ಅಮಿತ್ ಶಾ ವಿರುದ್ಧ.
ಗಳು ಸೇರಿ ಬಾಬಾ ಸಾಹೇಬ್ರ ವಿಚಾರಗಳಿಗೆ, ಬಾಬಾ ಸಾಹೇಬ್ರ ಆಚಾರಗಳಿಗೆ ಧಕ್ಕೆ ಕೊಟ್ಟಂತ ಅಮಿತ್ ಶಾ ಅವರು ಕೂಡಲೇ ರಾಜೀನಾಮೆಯನ್ನು ಕೊಟ್ಟು ಯಾವುದಾದ್ರೂ ಗುಡಿಯಲ್ಲಿ ಹೋಗಿ ಭಜನಾ ಮಾಡಿ ಆರಿಸಿ ಬರಬೇಕು ಅವರು. ಬಾಬಾ ಸಾಹೇಬ್ರು ಕೊಟ್ಟಂತ ಚುನಾವಣೆ ಹಕ್ಕಾಗಲಿ, ಓಟು ಹಕ್ಕಾಗಲಿ, ಹಕ್ಕುಗಳನ್ನು ತಗೊಂಡು ಆರಿಸಿಕೊಂಡು ಬಂದು ಯಾವುದೇ ದೇವರುಗಳ ಹೆಸರು ಹೇಳುವುದು ನಮಗೆಲ್ಲರಿಗೂ ಗುಲಾಮರನ್ನಾಗಿ ಮಾಡುವುದು, ಭಾರತ ನಿವಾಸಿಗಳಿಗೆ ಗುಲಾಮರನ್ನಾಗಿ ಮಾಡಿ ಅವರ ಅಂಧವಿಶ್ವಾಸಗಳಿಗೆ ತಗ್ಗುವುದು ಇದು ಸರಿಯಲ್ಲ. ಅಮಿತ್ ಶಾ ಅವರು ಹೇಳಿದ್ದು ಏನು ಅಂತಂದ್ರೆ, ಅಂಬೇಡ್ಕರ್ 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 ಅನ್ನೋದಕ್ಕಿಂತ ದೇವರ ಹೆಸರು ಹೇಳಿದರೆ ಸ್ವರ್ಗಕ್ಕೆ ಹೋಗ್ತಾರೆ ಅಂತ ಹೇಳ್ತಾರೆ ಅವರು. ನಾವು ಜೀವಂತವಾಗಿರೋರು ಸ್ವರ್ಗಕ್ಕೆ ಸತ್ತ ಮೇಲೆ ಹೋಗ್ತಾರೆ ಹೇಳೋದ್ರಿಂದ ಅಲ್ಲದು. ಅಂಬೇಡ್ಕರ್ ನಾವು ಅವರು ಮಹಾಪರಿನಿರ್ವಾಣ ಹೊಂದಿದ್ರು ಸಹ ನಾವು ಸ್ವರ್ಗದಲ್ಲಿದ್ದೇವ್ರಿ. ಈಗ ಭಾರತ ಸುವರ್ಣ ಭಾರತ ಇದು. ನಾವು ಎಲ್ಲ ಭಾಷೆಗಳು, ಸಂಸ್ಕಾರಗಳು, ಸಂಸ್ಕೃತಿಗಳನ್ನು ಹೊಂದಿ ಸ್ವರ್ಗದಲ್ಲಿ ಇದ್ದೇವೆ. ಅವ್ರು ಯಾವ ರೀತಿ ಸ್ವರ್ಗ ಬೇಕೋ ಆ ರೀತಿ ಆ ಸ್ವರ್ಗಕ್ಕೆ ಹೋಗ್ಬೋದು ಅವರು. ಈ ಭಾರತ ದೇಶವನ್ನ ಬಿಟ್ಟು ತೊಲಗಿದ್ರು ಸಹ ಯಾವ ಸ್ವರ್ಗ ದೇಶ ಇದೆ ನೋಡ್ರಿ, ಅದು ನಿತ್ಯಾನಂದ ಅವ್ರ ದೇಶವನ್ನ ಕಟ್ಕೊಂಡ್ರು, ಆ ರೀತಿ ಅವ್ರು ಕಟ್ಕೊಂಡು ಹೋಗ್ಬೋದು ಈ ದೇಶವನ್ನ ಬಿಟ್ಟು. ಯಾವುದೇ ವಿಡಿ ವಿಡಿಯೋ ಎಡಿಟಿಂಗ್ ಇರಲಿ, ಹೇಳಿಕೆ ಮಾತ್ರ ಸತ್ಯ ಆಗಿದೆ ರೀ. ಅದು ಸತ್ಯ ಆಗಿದೆ ಇಲ್ರಿ, ಎಲ್ಲ ಸತ್ಯ ಆಗಿದೆ. ಸತ್ಯ ಆದದ್ರಿಂದ ಅದನ್ನೆಲ್ಲನೂ ಪರಿಶೀಲನೆ ಮಾಡಿದ ನಂತರನೇ ಜನ ಆಕ್ರೋಶದಿಂದ ಎದ್ದಿರೋದ್ರಿದು. ವಿಡಿಯೋ ಎಡಿಟಿಂಗ್ ಮಾಡಿದ್ದಾದ್ರೆ ತಂದ್ರೆ ಅವರು ಕಂಪ್ಲೇಂಟ್ ಕೊಡ್ಬೋದಾಗಿತ್ತಲ್ಲ ಅದು. ಆ ಗೃಹ ಸಚಿವರು ಅದಾರಲ್ರಿ ಅವರು, ಈ ರೀತಿ ಅಲ್ಲಿ ಆಕ್ರೋಶ ಆಗ್ತಿದ್ದಿಲ್ಲಲ್ಲ ಅದು. ಪಾರ್ಲಿಮೆಂಟ್ದಿಂದ ಬಂದಂಥ ಹೊರಗಡೆ ಬಂದಂಥ ವಿಡಿಯೋನೇ ಇದೆಯಲ್ಲ ಅದು ನೋಡ್ರಲ್ಲ ನೀವು. ಅದನ್ನ ಯಾಕೆ ಕಟ್ ಮಾಡಿರೋದು ಅಂತಂದ್ರೆ ಅವ್ರು ಮುಂದೆ ಹೋಗಬಾರ್ದು, ಬೆಳೆಸಬಾರ್ದು ಅಂತ ಹೇಳ್ರಿ. ಅದನ್ನ ಹೇಳೋದು ಅವಶ್ಯಕತೆ ಏನಿತ್ತು? ಅವಶ್ಯಕತೆ ಇದೆ ಅನ್ಸಿದ್ರೆ ನೀವು ನೋಡ್ರಿ, ಅದು ಮುಂದಿನ ದಿನಮಾನಗಳಲ್ಲಿ ಅವ್ರು ಪಾಠ ಕಲಿಸ್ಬೇಕಾಗ್ತದೆ.
ಅವ್ರು ಆ ರಾಜೀನಾಮೆ ಕೊಡ್ಬೇಕದು. ಭಾಳ ಸರಿ ಆಯ್ತು, ನಮ್ದು ತಪ್ಪಾಯ್ತು, ಕ್ಷಮಿಸ್ರಿ ಅಂತ ಹೇಳ್ಕೊತ ಬಂದಿದ್ದಾರೆ ಅವರು. ರಾಜೀನಾಮೆ ಕೊಟ್ಟು ಈ ದೇಶವನ್ನು ಬಿಟ್ಟು ಹೋಗ್ಬೇಕು ಅವರು. ಅವರು ಕಳ್ಳರು ಬಂದಂಥವ್ರು ಇಲ್ಲಿ. ನಮ್ಮದು ಭಾರತದ ಮಾವು, ಭಾರತದ ಮೂಲ ನಿವಾಸಿಗಳಿದು, ನಮ್ಮದು ದೇಶ.
ಮುಂದಿನ
ನಾವು ಆಳೋದು ನಮಗೆ ಗೊತ್ತದ. ಸಂವಿಧಾನ ಬರಿತೀವಿ ಅಂತಂದ್ರೆ ನಾವು ಆಳೋದನ್ನು ಗೊತ್ತದ ನಮಗೆ.
ಇವತ್ತು ಮುಂದಿನ ನಡೆ ಏನ್ರಿ ನಿಮ್ದು?
ಮುಂದಿನ ಒಂದು ವೇಳೆ ಅವರು ರಾಜೀನಾಮೆ ಕೊಡ್ಲಿಲ್ಲ ಅಂತಂದ್ರೆ ನಾವು ಉಗ್ರ ಹೋರಾಟ ಮಾಡ್ತೇವೆ, ಭಾರತವನ್ನು ಬಂದ್ ಮಾಡ್ತೇವೆ.
ನಾವು ಇವತ್ತು ಬೆಳಗಾವಿ ಜಿಲ್ಲೆ ರಾಯಬಾಗ ತಾಲೂಕಿನ ಹಾರೂಗೇರಿ ಪಟ್ಟಣದಲ್ಲಿ ಬಂದ್ಗೆ ಕರೆ ಕೊಟ್ಟಿದ್ದೆವು. ಪಕ್ಷಾತೀತವಾಗಿ ಜಾತ್ಯತೀತವಾಗಿ ನಾವು ಕರೆ ಕೊಟ್ಟಿದ್ದೆವು. ಇವತ್ತು ಬಂದ್ ಸಂಪೂರ್ಣ ಯಶಸ್ವಿ ಆಗೈತಿ. ಪೊಲೀಸ್ ಸಹಕಾರ, ಸಾರ್ವಜನಿಕರ ಸಹಕಾರದಿಂದ, ಆಮೇಲೆ ಎಲ್ಲ ದಲಿತ, ಅಲ್ಪಸಂಖ್ಯಾತರು, ಇನ್ನುಳಿದ ಜಾತಿಗಳು ಯಾವ ಧರ್ಮ ಅನ್ನಲಾರ್ದು ಎಲ್ಲರೂ ಸಪೋರ್ಟ್ ಕೊಟ್ಟು ಹಾರೂಗೇರಿ ಬೆಳಗ್ಗೆಯಿಂದ ಮಧ್ಯಾಹ್ನವರೆಗೂ ಬಂದಾಗಿ ಯಶಸ್ವಿ ಆಗೈತಿ. ಏನಂದ್ರೆ ಕೇಂದ್ರ ಗೃಹ ಸಚಿವರಾದಂಥ ಅಮಿತ್ ಶಾ ಅವರು ಅಂಬೇಡ್ಕರ್ ಬಗ್ಗೆ ಅತಿ ಹಗುರವಾಗಿ ಮಾತಾಡ್ಯಾರ. ಸದನ ಒಳಗೆ ನಿಂತ ಕೆಲವೊಂದು ಜನರಿಗೆ ಅಂಬೇಡ್ಕರ್ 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 ಅನ್ನೋದೊಂದು ಫ್ಯಾಷನ್ ಆಗೈತಿ. ಅಂಬೇಡ್ಕರ್ ಹೆಸರು ನೆನೆಸೋದು ಬಿಟ್ಟು ಯಾವ್ದಾರ ಒಂದು ದೇವ್ರ ನಾಮಸ್ಮರಣೆ ಮಾಡಿರೋ ಸ್ವರ್ಗ ಸಿಗ್ತಿತ್ತು ಅಂತ ಹೇಳಿಕೆ ಕೊಟ್ಟಾರ. ಅಂದ್ರೆ ಇದು ಏನು ತೋರಿಸ್ತೈತೆ ಅಂದ್ರೆ ಅಂಬೇಡ್ಕರ್ ಹೆಸರು ನೆನೆಸೋದು ಬಿಡ್ರಿ ಅಂತ ಹೇಳತ್ತಾರ ಅವ್ರು ಇಂಡೈರೆಕ್ಟ್ ಆಗಿ. ನೀವೇನು ಸಾಧನೆ ಮಾಡಕ್ ಹೊಂಟೇರಿ, ಏನು ಮತ್ತೆ ಹೊಳ್ಳಿ ಜಾತಿ ಪದ್ಧತಿ, ದಲಿತರನ್ನ ಅಲ್ಪಸಂಖ್ಯಾತರನ್ನ ಒಂದು ಮೂಲಿ ಹಾಕ್ಬೇಕಂತ ಪ್ರಯತ್ನ ಮಾಡತ್ತಾರಲ್ಲ, ಅದು ಆಟ ನಡೆಯಂಗಿಲ್ಲ. ಬಾಯಿ ಒಳಗ ಬಾಯಿ ಬಿಟ್ರೆ ಸಂವಿಧಾನಕ್ಕೆ ಗೌರವ ಕೊಡೋದು, ಬಾಬಾ ಸಾಹೇಬ್ ಅಂಬೇಡ್ಕರ್ನ ಹೊಗಳೋದು, ಕೋ ಲೋಕಸಭೆ ಒಳಗ ಹನಿ ಹಚ್ಚಿ ಸಂವಿಧಾನಕ್ಕೆ ನಮಸ್ಕಾರ ಮಾಡಿ ಎಲೆಕ್ಷನ್ ಬಂದಾಗ ಅಂಬೇಡ್ಕರ್ ಹೆಸರು ಒಳಗೆ ಓಟ್ ತಗೊಂಡ ಎಲೆಕ್ಷನ್ ಆದ ನಂತರ ಅಧಿಕಾರ ಬಂದ ನಂತರ ಅಂಬೇಡ್ಕರ್ ಬಗ್ಗೆ ಹಗುರವಾಗಿ ಏನು ಮಾತಾಡತ್ತಾರಲ್ಲ, ಇದ್ರ ತಕ್ಕ ಪ್ರತಿಫಲ ನೀವು ಮುಂದಿನ ಎಲೆಕ್ಷನ್ದಾಗ ಉಣ್ತಾರೆ. ಅದು ಯಾರೇ ಆಗಲಿ, ಬಿ ಜೆ ಪಿನ ಆಗಲಿ ಮತ್ತೊಂದು ಪಕ್ಷ ಆಗಲಿ, ನಾವು ಪಕ್ಷಾತೀತವಾಗಿ ಹೇಳತ್ತೇವೆ, ಎಲ್ಲ ರಾಜಕೀಯ ನಾಯಕರಿಗೆ ಹೇಳತ್ತೇವೆ. ನಮಗೆ ಫ್ಯಾಷನ್ ಆಗಿಲ್ಲ, ನಿಮಗೆ ಫ್ಯಾಷನ್ ಆಗೈತೆ ಅಂಬೇಡ್ಕರ್ ಹೆಸರು ತಗೊಳ್ಳೋದು. ಅಂತ ಒಬ್ಬ ಮಹಾನುಭಾವನ ಹೆಸರು ತಗೊಳಕ್ಕೂ ನಿಮಗೆ ನಾಚಿಕೆ ಬರ್ಬೇಕು, ಅವ್ರ ಕಾಲಾಗಿನ ಧೂಳಲ್ಲ ನೀವು. ಸೊ ಇದನ್ನ ನಾವೆಲ್ಲ ದಲಿತ, ಅಲ್ಪಸಂಖ್ಯಾತರು, ಅಂಬೇಡ್ಕರ್ ಅಭಿಮಾನಿಗಳು, ಅನುಯಾಯಿಗಳು ಇದನ್ನ ಉಗ್ರ ರೂಪವಾಗಿ ಖಂಡಿಸಾತೇವು. ಅಮಿತ್ ಶಾ ಅವರು ಕೂಡಲೇ ರಾಜೀನಾಮೆ ಕೊಡಬೇಕು. ಕೊಡದೆ ಹೋದ್ರೆ ಮಾನ್ಯ ಪ್ರಧಾನಮಂತ್ರಿಗಳು ಏನು ಸಂವಿಧಾನ ಮೇಲೆ ಭಾಳ ಅಪಾರವಾದ ಗೌರವ ಐತ್ಲ, ಹನಿ ಹಚ್ಚಿ ನಮಸ್ಕಾರ ಮಾಡ್ತಾರಲ್ಲ, ಅದೇನು ಖರೇನ ಆಗಿದ್ರ ಅದು ಡೊಂಗಿ ಅಲ್ಲ, ಅದು ನಾಟಕ ಅಲ್ಲ. ನಿಮ್ಗೇನ್ರ ಒಂಚೂರ ಅದ್ರ ಮ್ಯಾಗ ಅಭಿಮಾನ ಇದ್ರ ಕೂಡಲೇ ಅವ್ರದ್ದು ರಾಜೀನಾಮೆ ತಗೋಬೇಕು, ಸಂಪುಟದಿಂದ ಅವ್ರನ್ನ ವಜಾ ಮಾಡ್ಬೇಕು. ತಹಶೀಲ್ದಾರ್ ಮುಖಾಂತರ ನಾವು ರಾಷ್ಟ್ರಪತಿಗೆ ಮನವಿ ಸಲ್ಲಿಸೇವು, ರಾಷ್ಟ್ರಪತಿಗಳಿಗೆ ನಾವು ಮನವಿ ಸಲ್ಲಿಸೇವು ತಹಶೀಲ್ದಾರ್ ಮುಖಾಂತರ ಇದನ್ನ ಅವ್ರು ಮುಂದೆ ಕಳಿಸ್ತಾವ ಅಂತ ಹೇಳ್ಯಾರ.
ಮುಂದಿನ ನಡೆ ಏನ್ರಿ?
ಮುಂದಿನ ನಡೆ ಇವತ್ತು ಹಾರುಗೇರಿ ಒಳಗಾಗೈತಿ, ನಾಳೆ ಬೆಳಗಾವದಾಗ ಆಕೈತಿ, ನಾಡ್ದು ಬೆಂಗಳೂರು ಒಳಗೆ ಆಕೈತಿ, ನಾಡ್ದು ದಿಲ್ಲಿ ಒಳಗೆ ಆಕೈತಿ. ಎಲ್ಲಿವರೆಗೆ ಅಮಿತ್ ಶಾ ಅಂತ ದುಷ್ಟ ಒಬ್ಬ ಮಂತ್ರಿ ರಾಜೀನಾಮೆ ಕೊಟ್ಟು ಸಚಿವ ಸಂಪುಟದಿಂದ ಹೋಗಂಗಿಲ್ಲ, ಅಲ್ಲಿ ತನಕ ನಮ್ಮ ಪ್ರತಿಭಟನೆ ಇದು ಆರೋದಿಲ್ಲ, ನಮ್ಮ ಕಿಚ್ಚು ಆರೋದಿಲ್ಲ.